Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಎಲ್ಲರೂ ಕೂಡ ಫಸ್ಟ್ PUC economics ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ 2025ನೇ ಸಾಲಿನ ವಾರ್ಷಿಕ ಪರೀಕ್ಷೆಯನ್ನು ಬರೆದಿರ್ತೀರಿ. ಕೆಲವೊಂದು ಜಿಲ್ಲೆಗಳಲ್ಲಿ ಎಕ್ಸಾಮ್ ಇನ್ನೂ ಆಗಿರಲ್ಲ, ಅಂಥವರಿಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗಿರಬಹುದು. ಯಾಕಂತ ಹೇಳಿದರೆ, ಈ ಹಿಂದೆ ಅರ್ಥಶಾಸ್ತ್ರದಲ್ಲಿ ನೀವು ಉತ್ತಮ ಅಂಕಗಳನ್ನ ಪಡೆದುಕೊಳ್ಬೇಕು ಅಂತ ಹೇಳಿದ್ರೆ, ಶಾಲಾ ಶಿಕ್ಷಣ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ 2024-25ನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಿದರೆ, ಯಾವ ರೀತಿಯಾಗಿ ಕ್ವಶನ್ಸ್ ರೈಸ್ ಆಗಿದೆ ಕರೆಕ್ಟಾಗಿ ನೋಡ್ಕೊಳ್ಬೇಕು ಅನ್ನೋದ್ರ ಜೊತೆಗೆ ಪ್ರತಿಯೊಂದು ಪ್ರಾಬ್ಲಮ್ಯಾಟಿಕ್ ಸಂಬಂಧಪಟ್ಟಾಗೆ ಅಂತ ಹೇಳಿದರೆ ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಯೋದಾಗಿರಬಹುದು ಅಥವಾ ಸ್ತಂಭ ರೇಖಾ ನಕ್ಷೆ ಆಗಿರಬಹುದು, ಈ ರೀತಿಯಾಗಿ ಕೆಲವೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳನ್ನ, ಕೋಷ್ಟಕದ ಭಾಗಗಳನ್ನು ಗುರುತಿಸೋದು, ಈ ರೀತಿಯಾಗಿ ಬಹುಮುಖ್ಯ ಪ್ರಶ್ನೆಗಳನ್ನ ನಾನು ಅಪ್ಲೋಡ್ ಮಾಡಿದ್ದೆ. ಅದ್ರ ಜೊತೆಗೆ ಹೋದ ವರ್ಷದ್ದು ಅಂತ ಹೇಳಿದ್ರೆ 2024ರಲ್ಲಿ ನಡೆದಂತಹ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಏನಿದೆ ಅದಕ್ಕೂ ಕೂಡ ಉತ್ತರವನ್ನು ಹೇಳಿದ್ದೆ. ಸೊ ಈ ಒಂದು ವಿಡಿಯೋ ಮಾಡ್ತಾ ಇರುವಂಥ ಕಾರಣ ಸದ್ಯದಲ್ಲೇ ಆಗಿರುವಂತಹ ಎಕ್ಸಾಮ್ ಏನಿದೆ, ಪ್ರಥಮ PUC ವಾರ್ಷಿಕ ಪರೀಕ್ಷೆ ಫೆಬ್ರವರಿ 2025, ಈ ಒಂದು ಪ್ರಶ್ನೆ ಪತ್ರಿಕೆ ನನ್ನ ಹತ್ರ ಇದೆ. ಸೊ ಅದರಲ್ಲಿರುವಂಥ ಪ್ರಶ್ನೆಗಳು ಯಾವುದು ಅಂತ ನೋಡಿಕೊಂಡ್ರೆ ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂಯಿಂದ ನಿಮಗೆ ಹೆಲ್ಪ್ ಆಗಬಹುದು ಅನ್ನೋ ಕಾರಣಕ್ಕೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದು ಸಬ್ಜೆಕ್ಟಲ್ಲಿ ಉತ್ತಮ ಅಂಕಗಳನ್ನ ಪಡೆದುಕೊಳ್ಬೇಕು ಅಂತ ಹೇಳಿದ್ರೆ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗೆ 3ರಿಂದ 4 ಪ್ರಶ್ನೆ ಪತ್ರಿಕೆಗಳಿಗೆ ನೀವು ಸಾಲ್ವ್ ಮಾಡೋದ್ರಿಂದ, ಅದರಲ್ಲಿರುವಂಥ ಪ್ರಶ್ನೆಗಳಿಗೆ ನೀವು ಉತ್ತರಗಳನ್ನ ಕಲ್ತ್ಕೊಳ್ಳೋದ್ರಿಂದ ಏನಾಗುತ್ತೆ, ಉತ್ತಮ ಅಂಕಗಳನ್ನ ನೀವು ಪಡೆದುಕೊಳ್ಬಹುದು. ಆ ಒಂದು ಕಾರಣಕ್ಕೆ ನಾನು ಈ ಒಂದು ಪೇಪರ್ನ ಅಪ್ಲೋಡ್ ಮಾಡ್ತಾ ಇರುವಂಥದ್ದು. ಸೊ ಎಕ್ಸಾಮ್ ಆದವರಿಗೆ ಓಕೆ, ಎಕ್ಸಾಮ್ ಆಗದೇ ಇದ್ದವರು ಇದರಲ್ಲಿರುವಂಥ ಪ್ರಶ್ನೆಗಳಿಗೆ ಏನು ತಯಾರಿಯನ್ನು ನಡೆಸ್ತಾ ಇದ್ದೀರಿ, ಇದರಲ್ಲಿರುವಂಥ ಪ್ರಶ್ನೆಗಳಿಗೂ ಕೂಡ ನೀವು ತಯಾರಿಯನ್ನು ಮಾಡ್ಕೊಳ್ಳಿ ಅಷ್ಟೇ. ಮೊದಲನೇದಾಗಿ ಬಹು ಆಯ್ಕೆ ಪ್ರಶ್ನೆಗಳು. ನೀವು ಉದ್ಯೋಗದಲ್ಲಿದ್ದು ಸಂಭಾವನೆಗಾಗಿ ಕೆಲಸ ಮಾಡುತ್ತಿದ್ದರೆ ನಿಮ್ಮನ್ನು ಹೀಗೆನ್ನುವರು ಉದ್ಯೋಗಿ. ಒಂದು ಚಲಕದ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಪ್ರಾಪ್ತಾಂಕದ ನಡುವಿನ ವ್ಯತ್ಯಾಸವನ್ನು ಏನಂತ ಕರಿತೀವಿ? ವರ್ಗಾಂತರ. ಈ ಕೆಳಗಿನ ಯಾವುದು ಮಧ್ಯಾಂಕವನ್ನು ಪ್ರತಿನಿಧಿಸುತ್ತದೆ? Q2, option B. ಎಲ್ಲರಿಗೂ ಶಿಕ್ಷಣ ಎಂಬುದು ಇನ್ನೂ ದೂರದ ಕನಸು. ಚರ್ಮೋದ್ಯಮ ಹಾಗೂ ಪ್ರವಾಸೋದ್ಯಮಗಳು ಈ ಕೆಳಗಿನ ವಲಯಕ್ಕೆ ಸೇರಿವೆ, ಕೃಷಿಯೇತರ ವಲಯ. ಬಿಟ್ಟಸ್ಥಳ ಪ್ರಶ್ನೆಗಳು. ಗುಣಲಕ್ಷಣಗಳಿಗೆ ಅನುಗುಣವಾಗಿ ದತ್ತಾಂಶಗಳನ್ನು ವರ್ಗೀಕರಿಸುವುದಕ್ಕೆ ಗುಣಾತ್ಮಕ ವರ್ಗೀಕರಣ ಅಂತ ಕರಿತೀವಿ. ಸಮೀಕ್ಷೆಯು ದತ್ತಾಂಶ ಸಂಗ್ರಹಣೆಯ ವಿಧಾನವನ್ನು ನಿರ್ಧರಿಸಲು ಸಹಾಯಕವಾಗಿದೆ. 1921 ಭಾರತದ ಜನಸಂಖ್ಯಾ ಸ್ಥಿತ್ಯಂತರದ ಎರಡನೇ ಹಂತ ಪ್ರಾರಂಭವಾದ ವರ್ಷ 1921. ಅರಣ್ಯವು ನವೀಕರಿಸಬಹುದಾದ ಸಂಪನ್ಮೂಲವಾಗಿದೆ. ಭಾರತ ದೇಶದಲ್ಲಿ ಹೆಚ್ಚಿನ ಪ್ರಮಾಣದ ಶ್ರಮಬಲವು ಕೃಷಿಯಲ್ಲಿ ತೊಡಗಿದೆ. ಸೊ ಡ್ಯಾಶಿಗೆಲ್ಲ ಆನ್ಸರ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು. ಪೈಲಟ್ ಸಮೀಕ್ಷೆ ಅಂತ ಕೊಟ್ಟಿದ್ದಾರೆ, ಪೂರ್ವಭಾವಿ ಪ್ರಶ್ನಾವಳಿ. ಬಹುಲಕ ಅಂತ ಕೊಟ್ಟಿದ್ದಾರೆ, ಹೆಚ್ಚು ಬಾರಿ ಪುನರಾವರ್ತಿತ ಪ್ರಾಪ್ತಾಂಕ, ಬಹುಲಕ ಹೆಚ್ಚು ಬಾರಿ ಪುನರಾವರ್ತಿತ ಪ್ರಾಪ್ತಾಂಕ. HDI ಮಾನವ ಅಭಿವೃದ್ಧಿ ಸೂಚ್ಯಾಂಕ, ಶೈಕ್ಷಣಿಕ ಸಾಧನೆ, ಸಾಕ್ಷರತಾ ದರ, ಹಸಿರು ಕ್ರಾಂತಿ, ಆಹಾರ ಧಾನ್ಯಗಳ ಉತ್ಪಾದನೆ. ನೆಕ್ಸ್ಟು 1 ಅಂಕದ ಪ್ರಶ್ನೆಗಳು. ಕಚ್ಚಾ ದತ್ತಾಂಶ ಎಂದರೇನು? ಕಚ್ಚಾ ದತ್ತಾಂಶ ಎಂದರೆ ಅವರ್ಗೀಕೃತವಾದ ದತ್ತಾಂಶವನ್ನು ಕಚ್ಚಾ ದತ್ತಾಂಶ ಎನ್ನುವರು. ಈ ಕೆಳಗಿನ ದತ್ತಾಂಶಗಳಿಂದ ಬಹುಲಕವನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ 10 8 10 6 4 12 10 10 18 16. ಇಲ್ಲಿ ಬಹುಲಕ 10, ಕಾರಣ 10 ಎಂಬ ಸಂಖ್ಯೆ ಪುನರಾವರ್ತನೆ ಜಾಸ್ತಿಯಾಗಿದೆ, ಹಾಗಾಗಿ 10 ಬಹುಲಕ. ಬ್ರಿಟಿಷರ ಆಳ್ವಿಕೆಯ ಕಾಲದ ಪ್ರಮುಖ ಕಂದಾಯ ಪದ್ಧತಿಯನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ, ಜಮೀನ್ದಾರಿ ಪದ್ಧತಿ. ಗ್ಯಾಟನ್ನು ವಿಸ್ತರಿಸಿ ಅಂತ ಕೊಟ್ಟಿದ್ದಾರೆ, ವ್ಯಾಪಾರ ಮತ್ತು ಸುಂಕಗಳ ಮೇಲಿನ ಸಾಮಾನ್ಯ ಒಪ್ಪಂದ. ಚೀನಾ ದೇಶದಲ್ಲಿ ಜನಸಂಖ್ಯೆ ಬೆಳವಣಿಗೆ ಕಡಿಮೆಯಾಗಲು ಪ್ರಮುಖ ಕಾರಣ ತಿಳಿಸಿ. 1970ರ ದಶಕದಲ್ಲಿ ಜಾರಿಗೆ ತಂದಂತಹ ಏಕ ಮಗುವಿನ ನೀತಿ ಕಾನೂನು ಚೀನಾ ದೇಶದಲ್ಲಿ ಜನಸಂಖ್ಯಾ ಬೆಳವಣಿಗೆಗೆ ಕಡಿಮೆಯಾಗಲು ಕಾರಣವಾಯಿತು. ನೆಕ್ಸ್ಟು ಭಾಗ ಬಿಯಲ್ಲಿ ಈ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಹೇಳಲ್ಲ, ಯಾವ ರೀತಿ ಪ್ರಶ್ನೆಗಳು ಬಂದಿದೆ ನೋಡ್ಕೊಳ್ಳಿ. ಕಾರಣ ಸಾಕಷ್ಟು 2 ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ಹೇಳಿದ್ದೀನಿ, ಅದರಲ್ಲಿ ಈ ಪ್ರಶ್ನೆಗಳೆಲ್ಲ ಕವರ್ ಆಗಿದೆ. ಓಕೆ, ದತ್ತಾಂಶಗಳ ಸಂಗ್ರಹಣೆಯ ಯಾವುದಾದರೂ 2 ವಿಧಾನಗಳನ್ನು ಹೆಸರಿಸಿ. ನೀಡಿರುವ ವರ್ಗ 30 40ರಲ್ಲಿ ವರ್ಗಾಂತರ ಮತ್ತು ವರ್ಗ ಮಧ್ಯ ಬಿಂದುವನ್ನು ಕಂಡುಹಿಡಿಯಿರಿ. ಇದು ಎರಡನ್ನು ಕೂಡಿಸ್ಬಿಟ್ಟು ಭಾಗಿಸು 2 ಮಾಡಿದ್ರಾಯಿತು. ಋಣಾತ್ಮಕ ಸಹಸಂಬಂಧ ಎಂದರೇನು? ಒಂದು ಉದಾಹರಣೆ ಕೊಡಿ. ಯಾವುದಾದರೂ 2 ಪ್ರಮುಖ ಸೂಚ್ಯಾಂಕಗಳನ್ನು ಹೆಸರಿಸಿ. ಯೋಜನೆಯನ್ನು ಅಭಿವೃದ್ಧಿಪಡಿಸುವಲ್ಲಿ ಮೊದಲ 4 ಹಂತಗಳನ್ನು ಬರೆಯಿರಿ. ಇದೆಲ್ಲದಕ್ಕೂ ಕೂಡ ಉತ್ತರವನ್ನು ಕೊಟ್ಟಿದ್ದೀನಿ ಮಕ್ಕಳೇ ಆಲ್ರೆಡಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತದ ರಫ್ತುಗಳನ್ನು ಪಟ್ಟಿ ಮಾಡಿ. ಪಂಚವಾರ್ಷಿಕ ಯೋಜನೆಯ ಗುರಿಗಳು ಯಾವುವು? ನೇರ ಮತ್ತು ಪರೋಕ್ಷ ತೆರಿಗೆಗಳಿಗೆ ತಲಾ ಒಂದು ಉದಾಹರಣೆ ಕೊಡಿ. ವ್ಯಕ್ತಿಗಳು ಶಿಕ್ಷಣದ ಮೇಲೆ ಏಕೆ ಹಣವನ್ನು ವೆಚ್ಚ ಮಾಡುತ್ತಾರೆ? ಅದಾದ ನಂತರ ಪರ್ಯಾಯ ಮಾರುಕಟ್ಟೆಗೆ 2 ಉದಾಹರಣೆ ಕೊಡಿ. ಕಮ್ಯೂನ್ ಪದ್ಧತಿ ಎಂದರೇನು? ಹಾಗೂ ಭಾಗ ಸಿ 4 ಅಂಕದ ಪ್ರಶ್ನೆ, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಅಂತಲೇ ಹೇಳ್ಬೋದು. ಒಂದು, ಸಂಖ್ಯಾಶಾಸ್ತ್ರವು ಅರ್ಥಶಾಸ್ತ್ರದ ಅಧ್ಯಯನಕ್ಕೆ ಹೇಗೆ ನೆರವಾಗಿದೆ ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಒಂದು, ಕೋಷ್ಟಕದ ನಮೂನೆಯನ್ನು ಬರೆದು ಅದರ ಭಾಗಗಳನ್ನು ಗುರುತಿಸಿ. ಇದು ಎರಡೂ ಪ್ರಶ್ನೆ ಕೂಡ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆ, ಈಸಿಯಾಗಿ ಅಲ್ಲೇ ನಿಮಗೆ 8 ಅಂಕಗಳು ಬಂದೋಗ್ಬಿಡತ್ತೆ. ನೆಕ್ಸ್ಟು, ತಂದೆಯವರುಗಳ ಎತ್ತರಗಳು ಎಕ್ಸ್ ಮತ್ತು ಅವರ ಗಂಡು ಮಕ್ಕಳ ಎತ್ತರ ವೈ ಇಂಚುಗಳಲ್ಲಿ ನಡುವಿನ ಸಹಸಂಬಂಧವನ್ನು ಲೆಕ್ಕ ಮಾಡಿಕೊಟ್ಟಿದ್ದಾರೆ. ಆರ್ಥಿಕ ನೀತಿಗಳ ರಚನೆಯಲ್ಲಿ ಸೂಚ್ಯಾಂಕಗಳು ಹೇಗೆ ಸಹಾಯಕವಾಗಿವೆ ಕೇಳಿದ್ದಾರೆ. ಅದೇ ರೀತಿ ಪಾರ್ಟ್ 2ಗೆ ಸಂಬಂಧಪಟ್ಟಾಗೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತದ ಕರಕುಶಲ ಕೈಗಾರಿಕೆಗಳು ನಾಶವಾದವು, ಈ ಹೇಳಿಕೆಯನ್ನು ಸಮರ್ಥಿಸಿ. ಭಾರತದಲ್ಲಿ ಭೂ ಸುಧಾರಣೆಯನ್ನು ಕುರಿತು ಬರೆಯಿರಿ. ಒಬ್ಬ ಕಾರ್ಮಿಕನಿಗೆ ವೃತ್ತಿನಿರತ ತರಬೇತಿಯ ಅಗತ್ಯತೆಯನ್ನು ತಿಳಿಸಿ. ಕೃಷಿ ಮಾರುಕಟ್ಟೆಯ ದೋಷಗಳನ್ನು ವಿವರಿಸಿ. ನಮ್ಮ ದೇಶದ ಪರಿಸರ ಸ್ನೇಹಿ ಸಾಂಪ್ರದಾಯಿಕ ಜ್ಞಾನ ಮತ್ತು ಪದ್ಧತಿಗಳ ಬಗ್ಗೆ ಚರ್ಚಿಸಿ. ಚೀನಾದ ಮಹಾ ಮುಂಜಿಗಿತ ಅಭಿಯಾನದ ಬಗ್ಗೆ ಬರೆಯಿರಿ. ಭಾಗ ಡಿಯಲ್ಲಿ 6 ಅಂಕದ ಪ್ರಶ್ನೆ. ಒಂದು, ಅಂಕಗಣಿತೀಯ ರೇಖಾಚಿತ್ರವನ್ನು ರಚನೆ ಮಾಡಿ ಅಂತ ದತ್ತಾಂಶವನ್ನು ಕೊಟ್ಟಿದ್ದಾರೆ. ಇದು ಕೂಡ ನಿಮಗೆ ಗೊತ್ತಿದೆ ಹೇಗೆ ಅಂತ ನಾನು ಮಾಡಿ ತೋರಿಸಿದ್ದೀನಿ. ಅದೇ ರೀತಿ ಸರಾಸರಿಯನ್ನು ಕಂಡುಹಿಡಿಯುವಂಥದ್ದು ನೇರ ವಿಧಾನ ಮತ್ತು ಹಂತ ವಿಚಲನ ವಿಧಾನ, ಈ 2 ವಿಧಾನವನ್ನು ಬಳಸಿ. ಈ ಲೆಕ್ಕ ಕೂಡ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟು, ಭಾರತದ ಆರ್ಥಿಕ ಸುಧಾರಣೆಗಳ ಹಿನ್ನೆಲೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಭಾರತದ ಶ್ರಮಬಲದ ಅನೌಪಚಾರೀಕರಣದ ಬಗ್ಗೆ ಚರ್ಚಿಸಿ ಅಂತ ಕೇಳಿದ್ದಾರೆ. ಭಾಗ ಇಯಲ್ಲಿ ಕಾರ್ಯಭಾರ ಆಧಾರಿತ ಪ್ರಶ್ನೆಗಳು, ಇದು ಕೂಡ ಬಿಸಿಯೂಟ ಯೋಜನೆ ಬಗ್ಗೆನೂ ಕೂಡ ಕೇಳ್ತಾರೆ ಅಂತ ನಾನು ಹೇಳಿದ್ದೆ. ಔಪಚಾರಿಕ ಅನೌಪಚಾರಿಕ ಕೆಲಸಗಾರರು ಯಾರು ಅಂತ ಕೂಡ ಹೇಳಿದ್ದೆ. ಇದೆರಡು ಕೂಡ ನೀವು ಅಟೆಂಡ್ ಮಾಡುವಂಥ ಕ್ವಶನ್ನೇ ಆಗಿತ್ತು. ಸೊ ಇದು ಮುಂಬರುವಂಥ ನಿಮ್ಮ ಎಕ್ಸಾಮಿಗೆ ಇಂಪಾರ್ಟೆಂಟ್ ಆಗಿರುತ್ತೆ, ಯಾರಿಗೆ ಇನ್ನೂ ಎಕ್ಸಾಮ್ ಆಗಿಲ್ಲ ಅವರಿಗೆ. ಓಕೆನಾ? ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.